ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತದ್ದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ಒಂದು ಗಂಟೆಯಲ್ಲಿ ಸ್ತ್ರೀ ವಶೀಕರಣ, ಲಿಂಬೆ ಹಣ್ಣು ಮತ್ತು ಮೊಳೆಯಿಂದ ಪ್ರೀತಿಸುವವರನ್ನು ಪಡೆಯುವ ವಶೀಕರಣ ತಂತ್ರ, ಅತ್ಯಂತ ಶಕ್ತಿಶಾಲಿ ವಶೀಕರಣ ವಿಧಾನ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವು ಸ್ತ್ರೀ ನಿಮ್ಮನ್ನು ಬಿಟ್ಟು ಹೋಗಿದ್ದಾರಾ, ಅಥವಾ ನಿಮ್ಮನ್ನು ಪ್ರೀತಿ ಮಾಡಿ ಮೋಸ ಹೋಗಿದ್ದಾರಾ, ಅಥವಾ ನಿಮ್ಮ ಸಹಾಯ ತನಕ ನಿಮಗೆ ಮದುವೆ ಆಗ್ತೀನಿ ಅಂತ ಹೇಳಿ ನಿಮಗೆ ಅರ್ಧದ ದಾರಿಯಲ್ಲಿ ಕೈ ಬಿಟ್ಟು ಹೋಗಿದ್ದಾರಾ, ನೀವು ಬೇಜಾರಾಗಿರ್ತೀರಾ? ಹೌದಾ ವೀಕ್ಷಕರೇ, ನಾನು ಹೇಳೋದು ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ, ನಿಮ್ಮ ಸ್ತ್ರೀ ಸಾಯೋವರೆಗೂ ನಿಮ್ಮಂತೆ ಆಗ್ತದೆ ವೀಕ್ಷಕರೇ. ನೀವು ಎಲ್ಲೇ ಯಾವ ಯಾವ ಸ್ಥಳದಲ್ಲಿದ್ದರೂ ಕೂಡ ಅವರು ನಿಮಗೆ ವಶ ಆಗುತ್ತಾರೆ. ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ಒಂದು ಲಿಂಬೆಹಣ್ಣು ವೀಕ್ಷಕರೇ, ಹೌದಾ, ಆ ಲಿಂಬೆಹಣ್ಣಿಗೆ ಒಂದು ಮೊಳೆಯನ್ನು ಹೊಡಿಬೇಕು. ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ. ಹೌದಾ? ಮೊಳೆಯನ್ನು ಹೊಡೆದುಬಿಟ್ಟು ಆ ಲಿಂಬೆಹಣ್ಣಿನ ಮೇಲೆ ಇಬ್ಬರ ಹೆಸರು ಬರ ಇಬ್ಬರ ಹೆಸರು ಬರೆಯಬೇಕು ವೀಕ್ಷಕರೇ. ಹೌದಾ? ಎಕ್ಸಾಂಪಲ್ ರಾಕೇಶ್, ಹೌದಾ, ರೇವತಿ, ಹೌದಾ, ಬರೆಯಬೇಕು. ಬರೆದುಬಿಟ್ಟು ವೀಕ್ಷಕರೇ, ಆ ಲಿಂಬೆಹಣ್ಣು ನೀವು ಮೂರು ದಿನ ನಿಮ್ಮ ದಿಂಬು ಕೆಳಗೆ ಇಟ್ಕೊಂಡು ಮಲಗಿ ಸಾಕು, ಅವರಾಗವರೇ ನಿಮಗೆ ವಶ ಆಗುತ್ತಾರೆ. ಅಂದರೆ ಮೂರು ದಿನ ಇಟ್ಕೊಳ್ಳಿ, ಮೂರು ದಿನ ಆದಮೇಲೆ ಕೇವಲ ಒಂದು ಗಂಟೆಯಲ್ಲಿ ನಿಮಗೆ ವಶ ಆಗುತ್ತಾರೆ. ಹೌದಾ? ಮೂರು ಮೂರು ದಿನ ನೀವು ಮೂರು ದಿನ ನೀವು ಲಿಂಬೆಹಣ್ಣು ನಿಮ್ಮ ದಿಂಬುಗಳಿಗೆ ಇಟ್ಕೊಂಡು ಮಲಗಿ, ಕೇವಲ ಒಂದು ಗಂಟೆಯಲ್ಲಿ ವಶ ಆಗುತ್ತದೆ. ಮೂರು ದಿನ ಆದಮೇಲೆ ಒಂದು ಗಂಟೆಯಲ್ಲಿ ನಿಮಗೆ ವಶ ಆಗುತ್ತದೆ ಬೆಳಗ್ಗೆನೇ. ಹೌದಾ? ಇನ್ನೊಂದು, ಇದೊಂದು ಕೆಲಸ ಯಾವಾಗ ಎಲ್ಲಿ ಮಾಡೋಕಂತ ಹೇಳ, ಇದೊಂದು ಕೆಲಸ ಯಾವಾಗ ಸ್ಟಾರ್ಟ್ ಮಾಡೋಕಂತ ಹೇಳ, ಬುಧವಾರ ಸ್ಟಾರ್ಟ್ ಮಾಡಬೇಕು ಇದೊಂದು ಕೆಲಸ. ಯಾವಾಗ? ಬುಧವಾರ ಸ್ಟಾರ್ಟ್ ಮಾಡಿ. ಯಾವಾಗ ಬುಧವಾರ? ಯಾವಾಗಂದರೆ ರಾತ್ರಿ ಮಲಗುವ ವೇಳೆ, ಅಂದರೆ ಒಂಬತ್ತು ಗಂಟೆ ಅಥವಾ ಒಂಬತ್ತುವರೆ, ಆವಾಗ ನೀವು ದಿಂಬುಗಳಿಗೆ ಇಟ್ಕೋಬೇಕು. ಹೌದಾ? ನೀವು ಮನಸ್ಸಲ್ಲಿ ಒಂದು ಮಂತ್ರ ಹೇಳಬೇಕು. ಹೌದಾ? ಯಾವ ಮಂತ್ರಪ್ಪ ಅಂದರೆ, ಓಂ ಭಯಂಕರಿ ವಶಂ, ಓಂ ಸರ್ವ ಅಷ್ಟಸಿದ್ಧಿ ವಶಂ, ಓಂ ಗಾಯತ್ರೇ ವಶಂ ವಶಂ ಪಟ್ಟ ಸೋಹ. ಈ ಮಂತ್ರ ನೀವು ಏಳು ಬಾರಿ ಹೇಳಿಬಿಟ್ಟು ಮೂರು ದಿನ ಮಲಗಬೇಕು. ಏಳು ಬಾರಿ ಹೇಳಬೇಕು ಮೂರು ದಿನ ಮಲಗುವಾಗ ಏಳು ಬಾರಿ ಹೇಳಿಬಿಟ್ಟು ಮಲಗಿ ಸಾಕು, ಕೇವಲ ಒಂದು ಗಂಟೆಯಲ್ಲಿ ವಶ ಆಗುತ್ತಾರೆ. ಮೂರು ದಿನ ಮೂರು ದಿನದಲ್ಲಿ ಮೂರು ದಿನ ನೀವು ಮಲಗುವಾಗ ಲಿಂಬೆಹಣ್ಣು ಇಟ್ಕೊಂಡು ಮಲಗಿ ಒಂದು ಗಂಟೆಯಲ್ಲಿ ವಶ ಆಗುತ್ತಾರೆ. ಇಷ್ಟೇ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರುಜಿ, ಇವ್ರ mobile number eight seven nine two one seven two one double seven, ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನೋಡ ಸಮಸ್ಯೆಗಳು ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ.
ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಹೌದಾ? ಗಂಡಂದಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಂತಾನ ಸಮಸ್ಯೆ, ಮದುವೆ, ಮಕ್ಕಳ ಮತಕ್ಕಿರಿದ್ರೆ, ಹೌದಾ, ಉದ್ಯೋಗದಲ್ಲಿ ವ್ಯಾಪಾರ ನಷ್ಟ, ಹೌದಾ, ಕೋರ್ಟ್ ಕೇಸ್, ಸಾಲ ಬಾಧೆ, ಅತಿ ಹೆಚ್ಚು ಕಿರಿಕಿರಿ, ಹೌದಾ, ಪ್ರೀತಿಯಲ್ಲಿ ಮೋಸ ಹೋಗಿದ್ದರೆ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.